Praise the Lord. ಯೆಹೋವನೊಬ್ಬನೇ ಸತ್ಯನು. ಯೆಹೋವನು ಭೂಲೋಕಕ್ಕೆಲ್ಲ ರಾಜನಾಗಿರುವನು. ಆ ದಿನದಲ್ಲಿ ಯೆಹೋವನೊಬ್ಬನೇ ದೇವರೆಂದು ಆತನ ಹೆಸರೊಂದೇ ಸತ್ಯವೆಂದು ಎಲ್ಲರೂ ತಿಳಿದಿರುವರು. ಜೆಕರ್ಯ 14:9. ವಚನ. ಯೆಹೋವನೊಬ್ಬನೇ ದೇವರು, ಆತನ ಹೆಸರೊಂದೇ ಸತ್ಯವಾಗಿಯೂ ಇದೆ. ಆತನು ದೇವಸ್ವರೂಪನಾಗಿದ್ದನು, ದೇವರಿಗೆ ಸರಿಸಮಾನವಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಶಿಲುಬೆಯ ಮರಣದ ಮೂಲಕ ತನ್ನ ಅಮೂಲ್ಯ ರಕ್ತವನ್ನು ಕ್ರಯವಾಗಿ ಕೊಟ್ಟು ನಮ್ಮನ್ನು ಕೊಂಡುಕೊಂಡನು. ಮೃತ್ಯುಂಜಯನಾಗಿ ಬಂದು ಜೀವಿಸುವ ದೇವರಾದನು. ಆದ್ದರಿಂದ ಸ್ವರ್ಗ, ಮರ್ತ್ಯ, ಪಾತಾಳಗಳಲ್ಲಿರುವವರೆಲ್ಲ ನಮ್ಮ ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಅಡ್ಡಬಿದ್ದು ಆತನೇ ನಮ್ಮ ಒಡೆಯನು ರಕ್ಷಕನು ಎಂದು ನಂಬಿ ಆರಾಧಿಸುವರು. ಇಸ್ರಾಯೇಲರು ಯೆಹೋವ ದೇವರನ್ನು ಬಿಟ್ಟು ಬಾಳವಿಗ್ರಹಕ್ಕೂ ಅಶೇರ ವಿಗ್ರಹಕ್ಕೂ ಅಡ್ಡಬೀಳುವಾಗ ದೇವರ ಕೋಪಕ್ಕೆ ಗುರಿಯಾದರು. ಇಂದಿನ ವಾಕ್ಯ ಧ್ಯಾನದ ಭಾಗದಲ್ಲಿ ಕರ್ತನು ಯೆರೂಸಲೇಮಿನ ರಕ್ಷಣೆಯ ಕುರಿತು ಹಾಗೂ ಕೃತ್ಯಗಳ ಸಂದೇಶ ಬಗ್ಗೆಯೂ ಅವಲೋಕಿಸುವವರಾಗಿದ್ದೇವೆ. ದೇವಜನರಾದ ಯೆರೂಸಲೇಮಿನವರು ದೇವಜನರೆನಿಸಿಕೊಂಡವರು ಪರಲೋಕದ ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿದ್ದರಿಂದ ಅವರನ್ನು ದಂಡಿಸಿದರು. ಕರ್ತನು ತನ್ನ ಮಹಾಪ್ರೀತಿಯಿಂದ ಅವರನ್ನು ಕರುಣಿಸಿ ಉನ್ನತ ಸ್ಥಿತಿಗೆ ತರುವನು. ಹಾಗೂ ಯಾರು ಇಸ್ರಾಯೇಲರನ್ನು ವಿರೋಧಿಸಿ ಅವಮಾನ ಮಾಡಿದರೋ ಅವರಿಗೆ ಮುಯ್ಯಿ ತೀರಿಸುವನು. ಯೆರೂಸಲೇಮಿನ ಖ್ಯಾತಿ ಲೋಕ ಪ್ರಸಿದ್ಧವಾಗುವುದು. ಕರ್ತನು ತಾನೇ ಯೆರೂಸಲೇಮನ್ನು ಆಶೀರ್ವದಿಸುವುದರಿಂದ ಜೀವಕರವಾದ ಪ್ರವಾಹವು ಅಲ್ಲಿಂದ ಹೊರಡುವವು. ಯೇಸು ಹೇಳಿದ್ದು, ನಾನು ಕೊಡುವ ನೀರನ್ನು ಕುಡಿದವನಿಗೆ ಎಂದೂ ನೀರಡಿಕೆಯಾಗುವುದಿಲ್ಲ. ನಾನು ಕೊಡುವ ನೀರು ಅವನಲ್ಲಿ ಉಕ್ಕುವ ಒರತೆಯಾಗಿದ್ದು ನಿತ್ಯ ಜೀವವನ್ನು ಉಂಟುಮಾಡುವುದು. ನಾವು ಯೇಸು ಕೊಡುವ ನೀರು ಎಂಬ ವಾಕ್ಯವನ್ನು ಪ್ರತಿದಿನ ಸ್ವೀಕರಿಸುವುದರಿಂದ ಆತನ ವಾಕ್ಯವನ್ನು ನಮ್ಮಲ್ಲಿ ಉಕ್ಕುವ ಹೊರತೆಯನ್ನೇಗಿ ಮಾಡುವನು. ಈ ಸತ್ಯವನ್ನು ತಿಳಿದವರಾದ ನಾವು ಆತ್ಮವನ್ನು ಬಹು ಜಾಗರೂಕತೆಯಿಂದ ಕಾಯ್ದುಕೊಂಡು ನಾವು ನಮ್ಮ ದೇಹ ಆತ್ಮಗಳನ್ನು ದೇವರಿಗೆ ಮೀಸಲಾಗಿಟ್ಟು ಜೀವಿಸೋಣ. ಪ್ರಿಯರೇ, ವಧಿತನಾದ ಕುರಿಯಾದಾತನು ಬಲ, ಐಶ್ವರ್ಯ, ಜ್ಞಾನ, ಸಾಮರ್ಥ್ಯ, ಮಾನ, ಪ್ರಭಾವ, ಸ್ತೋತ್ರ ಹೊಂದಲು ಯೋಗ್ಯನಾಗಿದ್ದಾನೆ. ಪ್ರಕಟಣೆ 5:12. ಪ್ರಾರ್ಥನೆ. ಮುತ್ಸದ್ದಿಯಾದ ತಂದೆಯಾದ ದೇವರೇ, ನೀನೊಬ್ಬನೇ ಸ್ತೋತ್ರ, ಪ್ರಭಾವ, ಮಾನ ಹೊಂದಲು ಯೋಗ್ಯನು. ನಿನ್ನ ಮಹಿಮೆಗೆ ತಕ್ಕಂಗೆ ಸ್ತುತಿಸಲು ಸಹಾಯ ಮಾಡು. ಆಮೇನ್.